ಪರ್ಮಿಷನ್ ಸಿಗತ್ತಾ? ನಾಳೆಯಿಂದ ಇಪ್ಪತ್ತೈದು ದಿನಗಳ ಕಾಲ ಪರ್ಮಿಷನ್ ಕೇಳಿದ್ದಾರೆ. ಡೆವಿಲ್ ಶೂಟಿಂಗ್ ಆಗಿ ಪರ್ಮಿಷನ್ ಸಿಗತ್ತಾ ಅನ್ನೋದು ಒಂದ್ ಕಡೆ ಪ್ರಶ್ನೆ ಆಗಿರುವಂಥದ್ದು. ಮತ್ತೊಂದು ಕಡೆ ನಮ್ಮ ಆರ್ ಸಿ ಬಿ ಗೆಲುವನ್ನ ಸಾಧಿಸಿದೆ. ರಾಯಲ್ ಗೆಲುವಿಗೆ ರಾಜ್ಯಾದ್ಯಂತ ಸೆಲೆಬ್ರೇಷನ್ ಅನ್ನ ಕೂಡ ಮಾಡ್ಲಾಗ್ತಾ ಇದೆ. ಈ ಸಲ ಕಪ್ ನಮ್ದೇ ಅಂತ ಬೆಂಗಳೂರಿನ ಫ್ಯಾನ್ಸ್ಗಳು ಸೆಲೆಬ್ರೇಷನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಈಗಾಗಲೇ ರಾಜಕೀಯ ನಾಯಕರು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಇದರೆಲ್ಲದರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಐಪಿಎಲ್ನಲ್ಲಿ ಆರ್ಸಿಬಿ ಅಬ್ಬರ, ಪಂಜಾಬ್ ವಿರುದ್ಧ ರಣರೋಚಕ ಗೆಲುವು. ಕಪ್ ಎತ್ತಿ ಹಿಡಿಯಲು ಇನ್ನೊಂದೇ ಮೆಟ್ಟಿಲು ಬಾಕಿ. ರಾಯಲ್ ಗೆಲುವಿಗೆ ರಾಜ್ಯಾದ್ಯಂತ ಸೆಲೆಬ್ರೇಷನ್. ಈ ಸಲ ಕಪ್ ನಮ್ದೇ ಎಂದ ಬೆಂಗಳೂರು ಫ್ಯಾನ್ಸ್. ರಾಜಕೀಯ ನಾಯಕರಿಂದಲೂ ಸಂಭ್ರಮದ ಪೋಸ್ಟ್. ದರ್ಶನ್ಗೆ ಇಂದು ಬಿಗ್ ಡೇ. ಫಾರಿನ್ ಟೂರ್ಗೆ ಸಿಗುತ್ತಾ ಪರ್ಮಿಷನ್? ಡೆವಿಲ್ ಟೀಮ್ಗೆ ಶುರುವಾಯಿತು ಢವ ಢವ. ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ ಮಳೆಯಬ್ಬರ. ದಕ್ಷಿಣ ಕನ್ನಡದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ಇಂದು ಎಲ್ಲಾ ಡಿಸಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಮೀಟಿಂಗ್. ಚಿಕ್ಕೋಡಿಯಲ್ಲಿ ಕಾಮುಕ ಸ್ವಾಮಿಯಿಂದ ಜಾಗ ಒತ್ತುವರಿ, ತಾಲೂಕು ಆಡಳಿತದಿಂದ ಇಡೀ ಮಠವೇ ಧ್ವಂಸ. ಸಂಪೂರ್ಣ ಆಸ್ತಿಯನ್ನ ವಶಕ್ಕೆ ಪಡೆದ ಸರ್ಕಾರ. ಐಪಿಎಲ್ನಲ್ಲಿ ರಾಯಲ್ ಆಗಿ ಅಬ್ಬರಿಸಿದೆ ರಾಯಲ್ ಚಾಲೆಂಜರ್ಸ್. ಪಂಜಾಬ್ ವಿರುದ್ಧ ಗೆದ್ದು ಬೀಗಿದ್ದಾರೆ ಬೆಂಗಳೂರು ಬಾಯ್ಸ್. ಈ ಬಾರಿಯ ಐಪಿಎಲ್ ಫೈನಲ್ಗೆ ಲಗ್ಗೆ ಇಟ್ಟಿದೆ ಆರ್ಸಿಬಿ. ಮ್ಯಾಚ್ ಗೆದ್ದು ಡೈರೆಕ್ಟ್ ಫೈನಲ್ಗೆ ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನ ಕೊಡ್ತಾ ಇದೆ. ಪಂಜಾಬ್ ವಿರುದ್ಧ ಗೆದ್ದು ನಾವೇ ಕಿಂಗ್ ಅಂದ ಆರ್ಸಿಬಿ. ಆರ್ಸಿಬಿ ದಾಳಿಗೆ ತರಗೆಲೆಯಂತೆ ಉದುರಿದ ಪಂಜಾಬ್ ಬ್ಯಾಟರ್ಸ್. ಕೇವಲ ನೂರ ಒಂದಕ್ಕೆ ಪಂಜಾಬ್ ಕಿಂಗ್ ಆಲ್ ಔಟ್ ಆಗಿದೆ. ಸಾಲ್ಟ್ ಅಬ್ಬರಕ್ಕೆ ಪೆಪ್ಪರ್ ಆದ ಪಂಜಾಬ್ ಕಿಂಗ್ಸ್. ಈ ಬಾರಿ ಕಪ್ ನಮ್ದೇ ಅಂತ ಹೇಳಿ ಅಭಿಮಾನಿಗಳು ಮ್ಯಾಚ್ ಆರಂಭ ಆಗೋದಕ್ಕೂ ಮುಂಚೆಯೇ ಸೆಲೆಬ್ರೇಷನ್ ಅನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ರು. ಅದರಂತೆಯೇ ನಮ್ಮ ಆರ್ ಸಿ ಬಿ ನಿನ್ನೆ ನಡೆದಂತಹ ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಇತಿಹಾಸವನ್ನ ಕೂಡ ಸೃಷ್ಟಿ ಮಾಡಿದೆ ಈ ಬಾರಿ ಆರ್ ಸಿ ಬಿ. ಕಪ್ ಗೆಲ್ಲೋದ್ ಗ್ಯಾರಂಟಿ, ಫೈನಲ್ಗೂ ಕೂಡ ತಲುಪಿರುವಂತದ್ದು. ಸೊ ಹಾಗಾಗಿ ಲಕ್ಷಾಂತರ ಆರ್ ಸಿ ಬಿ ಅಭಿಮಾನಿಗಳು ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದ್ರು. ಅದರಂತೆಯೇ ಕೊನೆಗೂ ಆ ಒಂದು ನಿರೀಕ್ಷೆಯನ್ನ ಸಾಧಿಸಿದೆ. ಎರಡ್ ಸಾವಿರದ ಹದಿನಾರರ ನಂತರ R C B I P L ಫೈನಲ್ಗೆ ಲಗ್ಗೆಯನ್ನ ಇಡ್ತಾ ಇದೆ.
ನಿನ್ನೆ ನಡೆದಂತಹ ಮೊದಲ ಕ್ವಾಲಿಫೈಯರ್ನಲ್ಲಿ ಆರ್ ಸಿ ಬಿ ಪಂಜಾಬ್ ತಂಡವನ್ನ ಏಕಪಕ್ಷೀಯ ರೀತಿಯಲ್ಲಿ ಸೋಲನ್ನ ಕಂಡಿದೆ. ಜೋಶ್ ಹೇಜಲ್ವುಡ್, ಸುಯಾಶ್ ಶರ್ಮಾ ಮತ್ತು ಫಿಲ್ ಸಾಲ್ಟ್ಗೆ ತಂಡದ ಗೆಲುವಿನ ಶ್ರೇಯವನ್ನ ಸಲ್ಲಿಸಬೇಕು. ಅಷ್ಟರ ಮಟ್ಟಿಗೆ ಆಟ ನಿನ್ನೆ ನೋಡಿದಂತಹ ಸಂದರ್ಭದಲ್ಲಿ ಒಂದು ಕಡೆ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರೆ ಅಭಿಮಾನಿಗಳು, ಬಾಯಿಗೆ ಬರ್ಸ ಆಟ ಆಡ್ತಾರೆ ಆರ್ ಸಿ ಬಿ ಅವರು ಅಂತ ಹೇಳಿ. ಅದರಂತೆಯೇ ನಿನ್ನೆಯೂ ಕೂಡ ಒಂದಷ್ಟು ಕುತೂಹಲ, ಒಂದಷ್ಟು ಕಾತುರ, ಯಾವಾಗ ನಮ್ಮ ಆರ್ ಸಿ ಬಿ ಗೆಲುವಿನ ದಡ ಸೇರ್ತೋ ಅಲ್ಲಿ ಶುರುವಾಯ್ತು ನೋಡಿ, ಸೆಲೆಬ್ರೇಷನ್ ಮೇಲೆ ಸೆಲೆಬ್ರೇಷನ್, ಸೆಲೆಬ್ರೇಷನ್ ಮೇಲೆ ಸೆಲೆಬ್ರೇಷನ್ ಅನ್ನ ಮಾಡ್ತಾ ಇದೆ. ಸೊ ಫಿಲ್ ಫಿಲ್ ಸಾಲ್ಟ್ ಇಪ್ಪತ್ಮೂರು ಎಸೆತಗಳಲ್ಲಿ ಅರ್ಧ ಶತಕವನ್ನ ಬಾರಿಸಿ ಪಂಜಾಬ್ನ ಫೈನಲ್ ತಲುಪುವ ಆಸೆಯನ್ನ ಹುಸಿಗೊಳಿಸಿದ್ರು. ಸೊ ಹಾಗಾಗಿ ಅಭಿಮಾನಿಗಳು ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫೈನಲ್ಗೇನೋ ತಲುಪಿದೆ ನಮ್ಮ R C B, but final ನಲ್ಲಿ ಗೆಲುವನ್ನ ಸಾಧಿಸೇ ಸಾಧಿಸುತ್ತೆ ಅನ್ನುವಂತಹ ವಿಶ್ವಾಸ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಹೆಚ್ಚಾಗ್ತಾ ಇದೆ ಕ್ಷಣ ಕ್ಷಣಕ್ಕೂ. ಯಾವಾಗ ಈ ಒಂದು ಆರ್ ಸಿ ಬಿ ಮ್ಯಾಚ್ ಶುರುವಾಗುತ್ತೋ, ನಾವ್ ಯಾವಾಗ ಗೆಲುವನ್ನ ಸಾಧಿಸ್ತೀವೋ ಅಂತ ಹೇಳಿ ಸಾಕಷ್ಟು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಪಂಜಾಬ್ ವಿರುದ್ಧ ಏಕಪಕ್ಷೀಯವಾಗಿ ಗೆದ್ದು ಫೈನಲ್ ಅನ್ನ ಸೇರಿದೆ ನಮ್ಮ ಆರ್ ಸಿ ಬಿ. ಮತ್ತೆ I P L play off ಇತಿಹಾಸದಲ್ಲಿ ಆರ್ ಸಿ ಬಿ ಅತಿ ದೊಡ್ಡ ಗೆಲುವನ್ನ ದಾಖಲು ಮಾಡಿದೆ. ರಜತ್ ಪಡೆ ಅರವತ್ತು ಎಸೆತಗಳ ಮೊದಲೇ ಈ ಪಂದ್ಯವನ್ನ ಗೆದ್ಕೊಂಡಿದೆ. ಕಳೆದ ವರ್ಷ ಕೆಕೆಆರ್ ತಂಡ ಚೆನ್ನೈ ತಂಡವನ್ನ ಐವತ್ತೇಳು ಎಸೆತಗಳಲ್ಲಿ ಸೋಲಿಸಿತ್ತು. ಆರ್ ಸಿ ಬಿ ಗೆಲುವಿಗೆ ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇದ್ದಾರೆ ಬೆಂಗಳೂರು ಫ್ಯಾನ್ಸ್. ಯಾವುದೇ ಕಾರಣಕ್ಕೂ ಕಪ್ ಬಿಡೋ ಮಾತೇ ಇಲ್ಲ ಈ ಬಾರಿ. ಶತಾಯಗತಾಯವಾಗಿ ಆರ್ ಸಿ ಬಿ ಗೆದ್ದೇ ಗೆಲ್ಲತ್ತೆ, ಈ ಸಲ ಕಪ್ ಎತ್ತಿ ಹಿಡಿಯೋದೇ ಅಂತ ಹೇಳ್ತಾ ಇದ್ದಾರೆ ಫ್ಯಾನ್ಸ್ಗಳು. ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದ್ದಾರೆ. ರಾಜಕೀಯ ನಾಯಕರಿಂದಲೂ ಕೂಡ ಆರ್ ಸಿ ಬಿಗೆ ಶುಭಾಶಯಗಳ ಮಹಾಪೂರ್ವವೇ ಹರಿದು ಬರ್ತಾ ಇದೆ. ಕಪ್ ಎತ್ತಿ ಹಿಡಿಯೋದಕ್ಕೆ ಕಾಯ್ತಾ ಇದ್ದೇವೆ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಎಕ್ಸ್ ಖಾತೆಯಲ್ಲಿ. ಖುಷಿಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆರ್ ಸಿ ಬಿ ಗೆಲುವಿಗೆ ಅಭಿಮಾನಿಗಳಿಂದ ಕೂಡ ಈಗಾಗಲೇ ಸೆಲೆಬ್ರೇಷನ್ ಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾ ಇದ್ದಾರೆ ಬೆಂಗಳೂರು ಫ್ಯಾನ್ಸ್. ಕೆಕೆಆರ್ ತಂಡವು ಮೂವತ್ತೆಂಟು ಎಸೆತಗಳು ಬಾಕಿ ಇರುವಂತೆಯೇ ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಸೋಲಿಸಿತು. ಈ ಹಿಂದೆ ಎರಡ್ ಸಾವಿರದ ಹದಿನೇಳರ ಐಪಿಎಲ್ ನಲ್ಲಿ ಮುಂಬೈ ಮೂವತ್ಮೂರು ಎಸೆತಗಳನ್ನ ಬಾಕಿ ಇರುವಂತೆಯೇ ಗೆದ್ದಿದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಚೆನ್ನೈ ತಂಡವು ಪಂಜಾಬ್ ತಂಡವನ್ನ ಮೂವತ್ತೊಂದು ಎಸೆತಗಳಿಂದ ಸೋಲಿಸಿತ್ತು. ಈ ಬಾರಿ ಇತಿಹಾಸವನ್ನ ಸೃಷ್ಟಿಸಿದೆ ನಮ್ಮ ಆರ್ಸಿಬಿ.
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಆರ್ಸಿಬಿ ಗೆಲುವನ್ನ ಸಾಧಿಸಿರುವಂತಹ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರು ಕೂಡ ತಮ್ಮ ಖುಷಿಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಮಾಡೋದ್ರ ಮೂಲಕ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ ಫೈನಲ್ ತಲುಪಿರೋದಕ್ಕೆ. ಮತ್ತೆ ಡಾಕ್ಟರ್ ಶಿವಕುಮಾರ್ ಅವರು ಕೂಡ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಕಂಗ್ರಾಚುಲೇಷನ್ಸ್ ಕೂಡ ಹೇಳ್ತಾ ಇದ್ದಾರೆ. ವಿದೇಶಕ್ಕೆ ಹೋಗ್ತಾರ ನಟ darshan? ಫಾರಿನ್ ಟೂರ್ಗೆ ಪರ್ಮಿಷನ್ ಕೊಡುತ್ತಾ ಕೋರ್ಟ್? ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ darshan ದುಬೈ ಮತ್ತೆ ಯುರೋಪ್ ಪ್ರವಾಸಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಸೆಷನ್ ಕೋರ್ಟ್ನಲ್ಲಿ ಇವತ್ತು ಹೊರಬೀಳಲಿದೆ ಆದೇಶ. ಏನಾಗತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ.
ಜೂನ್ ಒಂದರಿಂದ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಅನುಮತಿಯನ್ನ ಕೋರಿದ್ದಾರೆ. ಸಿನಿಮಾ ಶೂಟಿಂಗ್ಗಾಗಿ ವಿದೇಶಕ್ಕೆ ಹೋಗ್ಬೇಕಾಗಿದೆ ಅಂತ ಹೇಳಿ darshan ಪರ್ಮಿಷನ್ ಕೇಳ್ತಾ ಇದ್ದಾರೆ ಕೋರ್ಟ್ನಲ್ಲಿ. ಇವತ್ತು ಅರ್ಜಿ ಸಂಬಂಧ ಆದೇಶ ಹೊರಬೀಳತ್ತೆ. ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ಕೊಡದಂತೆ ಆಕ್ಷೇಪಣೆಯನ್ನ ಸಲ್ಲಿಸಿದೆ ಎಸ್ಪಿಪಿ. darshan ದುಬೈ, ಯುರೋಪ್ಗೆ ಹೋಗೋದಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಶೂಟಿಂಗ್ ವಿಚಾರವಾಗಿ ಅನುಮತಿಯನ್ನ ಕೇಳಿದ್ದಾರೆ, ಹೌದು. ಆದ್ರೆ ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಉಲ್ಲೇಖವನ್ನ ಕೂಡ ಮಾಡಿಲ್ಲ. ವಿದೇಶಕ್ಕೆ ಹೋದ್ರೆ ಆತ ವಾಪಸ್ ಬರದೇ ಇರಬಹುದು, ಹೀಗಾಗಿ ಅನುಮತಿಯನ್ನ ಕೊಡಬೇಡಿ ಅಂತ ಹೇಳಿ ವಾದಿಸ್ತಾ ಇದೆ ಎಸ್ಪಿಪಿ. ಈ ಹಿಂದೆ ರಾಜ್ಯದ ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೂಡ ಕೋರಿದ್ರು darshan. ಕೆಲ ಷರತ್ತನ್ನ ನೀಡಿ ಬೇರೆ ಜಿಲ್ಲೆಗಳಿಗೆ ಹೋಗೋದಕ್ಕೆ ಅನುಮತಿಯನ್ನ ಕೂಡ ಕೊಟ್ಟಿತ್ತು ಕೋರ್ಟ್. ಈಗ ವಿದೇಶಕ್ಕೆ ಹೋಗಬೇಕು ಅಂತ ಹೇಳಿ ಅನುಮತಿಯನ್ನ ಕೋರಿದ್ದಾರೆ darshan. ಇವತ್ತು ಅರ್ಜಿ ಸಂಬಂಧ ಆದೇಶವನ್ನ ನೀಡಲಿದ್ದಾರೆ. ಅರವತ್ನಾಲ್ಕನೇ ಸಿಸಿಎಚ್ ನ್ಯಾಯಾಲಯ ಆದೇಶವನ್ನ ನೀಡಲಿದ್ದು ಕುತೂಹಲಕ್ಕೂ ಕೂಡ ಕಾರಣ ಆಗತ್ತೆ ಆಗ್ತಾ ಇದೆ. ಏನಾಗತ್ತೆ ಇವತ್ತು? ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದೆ ಡೆವಿಲ್ ಚಿತ್ರತಂಡ. ಪರ್ಮಿಷನ್ ಕೊಡುತ್ತೆ ಕೋರ್ಟ್ ಅಂತ ಹೇಳಿ, ಬಟ್ ಆದ್ರೆ ಗೊತ್ತಿಲ್ಲ ಕೋರ್ಟ್ ಯಾವ ರೀತಿಯಾದಂತಹ ಆದೇಶವನ್ನ ನೀಡುತ್ತೆ, ಪರ್ಮಿಷನ್ ಕೊಡುತ್ತಾ ಇಲ್ವಾ. ಒಂದ್ ಕಡೆ ಎಸ್ ಪಿ ಪಿ ಅವ್ರನ್ನ ಹೊರ ದೇಶಕ್ಕೆ ಹೋಗೋದಕ್ಕೆ ಬಿಡಬೇಡಿ ಅಂತ ಕೂಡ ಹೇಳ್ತಾ ಇದೆ. ಯಾಕೆಂತಂದ್ರೆ ಅವ್ರು ವಾಪಸ್ ಬರದೇ ಕೂಡ ಅಲ್ಲೇ ಸ್ಟೇ ಆಗಬಹುದು ಅಂತ ಹೇಳಿ ಅನುಮಾನಗಳನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ಮತ್ತೆ ವಿದೇಶಕ್ಕೆ ಹೋಗ್ಬೇಕು ಅಂತ ಹೇಳಿದ್ದಾರೆ, ಬಟ್ ಎಲ್ಲಿ ಇರ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳಿ ಎಸ್ ಪಿ ಪಿ ಇದೀಗ ವಾದವನ್ನ ಮಂಡಿಸಿದೆ. ಸೊ ಹಾಗಾಗಿ ಏನಾಗತ್ತೆ ಅನ್ನೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಡೆವಿಲ್ ಸಿನಿಮಾದ ಹಾಡುಗಳ ಚಿತ್ರೀಕರಣ ಬಾಕಿ ಉಳಿದುಕೊಂಡಿದೆ. ಸೊ ಹಾಗಾಗಿ ಚಿತ್ರೀಕರಣ ಮಾಡಬೇಕು, ಅನುಮತಿಯನ್ನ ಕೊಡಿ ಅಂತ ಹೇಳಿ ವಿದೇಶಕ್ಕೆ ಹೋಗೋಕೆ ಪರ್ಮಿಷನ್ ಅನ್ನ ಕೇಳ್ತಾ ಇದ್ದಾರೆ darshan. ಇಪ್ಪತ್ತೈದು ದಿನಗಳ ಕಾಲ ದುಬೈ ಮತ್ತು ಯುರೋಪ್ಗೆ ತೆರಳೋದಕ್ಕೆ ಅವಕಾಶವನ್ನ ಕೋರಿ ನಟ darshan ನ್ಯಾಯಾಲಯದ ಅನುಮತಿಯನ್ನ ಕೇಳಿದ್ದಾರೆ. ಕಮಲ್ ಹಾಸನ್ಗೆ ಇದೀಗ ಕಷ್ಟ ಕಷ್ಟ ಕಷ್ಟ. ಕ್ಷಮೆಯನ್ನ ಕೇಳದೆ ಇದ್ರೆ ಇನ್ನಷ್ಟು ಕಷ್ಟ ಎದುರಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ಸಂಜೆಯೊಳಗೆ ಕ್ಷಮೆಯನ್ನ ಕೇಳುವಂತೆ ಡೆಡ್ಲೈನ್ ಅನ್ನ ಕೂಡ ಕೊಡ್ಲಾಗಿದೆ. ಕಮಲ್ಗೆ ಡೆಡ್ಲೈನ್ ಅನ್ನ ಕೊಟ್ಟಿರುವಂತಹ ಫಿಲ್ಮ್ ಚೇಂಬರ್ ನೆನೆ ಸಭೆ ಮಾಡಿ ಕ್ಷಮೆ ಕೇಳುವಂತೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಒಂದು ವೇಳೆ ಕ್ಷಮೆಯನ್ನ ಕೇಳದೆ ಹೋದ್ರೆ ಕಮಲ್ ಚಿತ್ರಗಳಿಗೆ ನಿರ್ಬಂಧ ಹೇರುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ರಾಜ್ಯದಲ್ಲಿ ಕಮಲ್ ಚಿತ್ರ ಬಿಡುಗಡೆ ಆಗೋದಿಲ್ಲ ಅಂತ ಹೇಳ್ತಾ ಇದೆ ಫಿಲಿಂ ಚೇಂಬರ್. ಕ್ಷಮೆ ಕೇಳದೆ ಇದ್ರೆ ಜೂನ್ ಐದಕ್ಕೆ ಬಿಡುಗಡೆಯಾಗಬೇಕಾಗಿದೆ ಥಗ್ ಲೈಫ್ ಸಿನಿಮಾ. ಕಮಲ್ ಹಾಸನ್ ಅಭಿನಯದ ಥಗ್ ಲೈಫ್ ಸಿನಿಮಾ ರಾಜ್ಯದಲ್ಲಿ ಥಗ್ ಲೈಫ್ ವಿತರಣೆ ರೈಟ್ಸ್ ಅನ್ನ ಪಡೆದುಕೊಂಡಿದೆ. ಕಮಲಾಕರ್ ಪಡೆದುಕೊಂಡಿದ್ದಾರೆ ರೈಟ್ಸ್ ಅನ್ನ. ಕಮಲಾಕರ್ ವೆಂಕಟೇಶ್ ಜೊತೆಗೂ ನಿನ್ನೆ ಕೂಡ ಮಾತುಕತೆ ಕೂಡ ಒಂದು ಸುತ್ತಿನ ಮಾತುಕತೆ ಕೂಡ ಆಗಿದೆ ಫಿಲಿಂ ಚೇಂಬರ್ನಲ್ಲಿ. ನಿನ್ನೆ ಕನ್ನಡ ಪರ ಹೋರಾಟಗಾರರು ಫಿಲಿಂ ಚೇಂಬರ್ಗೆ ನುಗ್ಗಿ ತಮ್ಮ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡಿರೋದು ಖಂಡನೀಯ, ಹಾಗಾಗಿ ಅವರ ಚಿತ್ರವನ್ನ ಬಿಡುಗಡೆ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರದು ಅಂತ ಹೇಳಿ ನಿನ್ನೆ ಫಿಲಿಂ ಚೇಂಬರ್ಗೆ ನುಗ್ಗಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಮತ್ತೆ ಹಿರಿಯ ನಟ ನಟಿಯರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿರೋದು ಸರಿಯಲ್ಲ, ಮತ್ತೆ ಅವರು ಉದ್ದಟತನ ಸಮರ್ಥಿಸ್ಕೊಂಡಿದ್ದಾರೆ ತಮ್ಮ ಹೇಳಿಕೆಯನ್ನ. ನಾನು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳುವಂತಹ ಅನಿವಾರ್ಯತೆ ಇಲ್ಲ, ನಾನು ಕೇಳೋದಿಲ್ಲ ಅಂತ ಹೇಳಿ ಮತ್ತೆ ಉದ್ದಟತನವನ್ನ ತೋರಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಸಂಜೆ ಒಳಗೆ ಕ್ಷಮೆ ಏನಾದ್ರೂ ಕೇಳಿಲ್ಲ ಅಂತಂತಂದ್ರೆ ಅವರ ಸಿನಿಮಾವನ್ನ ಬ್ಯಾನ್ ಮಾಡುವಂತೆ ಎಚ್ಚರಿಕೆಯನ್ನ ಕೂಡ ಕೊಡ್ಲಾಗಿದೆ. ಕ್ಷಮೆ ಕೇಳಿದ್ರೆ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಯಾರೇ ಕನ್ನಡ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ ಕನ್ನಡವನ್ನ ಹೀಯಾಳ್ಸೋದು, ಕನ್ನಡದ ಬಗ್ಗೆ ಮಾತನಾಡೋದು, ನಾಲಿಗೆ ಹರಿಬಿಡೋದು ಇದೇ ಆಗ್ಬಿಟ್ಟಿದೆ. ಕ್ಷಮೆ ಕೇಳಿದ ತಕ್ಷಣ ಅವ್ರಿಗೆ ಆಯ್ತು ಅಂತ ಹೇಳಿ ಎಕ್ಸ್ಕ್ಯೂಸ್ ಕೊಡೋದು ಕೂಡ ಮುಂದುವರಿತಾ ಹೋಗ್ತಾ ಇದೆ. ಇದಕ್ಕೆ ಕಠಿಣ ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗಿದೆ ರಾಜ್ಯದಲ್ಲಿ. ನಮ್ಮ ರಾಜ್ಯ ಸರ್ಕಾರ ಕೂಡ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಕಠಿಣ ಕ್ರಮವನ್ನ ಕೂಡ ಕೈಗೊಳ್ಳಬೇಕಾಗಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಹಾದಿಯಾಗಿ ಎಲ್ಲರೂ ಕೂಡ ಕನ್ನಡದ ಬಗ್ಗೆ ಮಾತನಾಡಿರೋದಕ್ಕೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇತಿಹಾಸ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲದನೆ ಬಾಯಿ ಬಡ್ಕೊಂಡಿದ್ದಾರೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಮಳೆಗೆ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತವಾಗಿದೆ. ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದ್ರಿಂದ ಆರು ಮಂದಿ ಮನೆಯ ಒಳಗಡೆ ಸಿಲುಕಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೊಂಟೆ ಪದವು ಬಳಿ ಮನೆ ಮೇಲೆ ಗುಡ್ಡ ಕುಸಿತ ಆಗಿದೆ. ಮನೆಯಲ್ಲಿ ಸಿಲುಕಿದ್ದವರಲ್ಲಿ ಇಬ್ಬರ ರಕ್ಷಣೆ ಕೂಡ ಮಾಡಲಾಗಿದೆ. ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗ್ತಾ ಇದೆ. ಸೊ ಈಗಾಗಲೇ ದಾಖಲಾಗಿರುವಂತದ್ದು ಆ ಮಗು. ಅಗ್ನಿಶಾಮಕ ದಳ ಮತ್ತು ಸ್ಥಳೀಯರಿಂದ ಕಾರ್ಯಾಚರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಎರಡು ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ. ಈಗಾಗಲೇ ಸೂಚನೆಯನ್ನ ಕೂಡ ಕೊಡ್ಲಾಗಿತ್ತು, ಗುಡ್ಡ ಕುಸಿತ ಆಗ್ತಾ ಇದೆ, ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ. ಬಟ್ ಆದ್ರೂ ಕೂಡ ಎಚ್ಚರಿಕೆಯನ್ನ ತೆಗೆದುಕೊಳ್ಳದೆ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಘಟನೆಗಳು ಆಗಾಗ ಆ ಭಾಗದಲ್ಲಿ ಮಳೆಯಾಗುವಂತಹ ಸಂದರ್ಭದಲ್ಲಿ ಮರುಕಳಿಸ್ತಾ ಇರುತ್ತೆ. ಈಗ ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ. ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇರುವಂತದ್ದು. ಸ್ಥಳೀಯರು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸ್ಥಳೀಯರು ಕೂಡ ತೊಡಗಿದ್ದಾರೆ. ನೋಡಿ, ಈಗಾಗಲೇ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಮಳೆಯಾಗಿದೆ ಅಂತ ಹೇಳಿ. ಇನ್ನೂರು ಮಿಲಿಮೀಟರ್ಗೂ ಹೆಚ್ಚು ಮಳೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಭಾಗದಲ್ಲಿ ಮಳೆಯ ನೀರು ಯಾವ ರೀತಿಯಾಗಿ ರಸ್ತೆಯನ್ನ ಆವರಿಸ್ಕೊಂಡಿದೆ, ಇದೇನ್ ರಸ್ತೆನೋ ಅಥವಾ ನದಿನೋ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಕಾರು ಕಂಪ್ಲೀಟ್ ಆಗಿ ಅರ್ಧ ಭಾಗ ಮುಳುಗಡೆ ಆಗಿರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಎತ್ತ ನೋಡಿದ್ರೂ ಕೂಡ ಮಳೆಯ ನೀರು ಕಾಣಸಿಗತ್ತೆ. ಮತ್ತೆ ನಾಲ್ಕರಿಂದ ಐದು ಅಡಿ ನೀರ್ ನಿಂತಿದೆ. ಈಗಾಗಲೇ ನೀರು ಹೋಗೋದಕ್ಕೂ ಕೂಡ ಜಾಗ ಇಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತಿದೆ. ನದಿಗಳೆಲ್ಲವೂ ಕೂಡ, ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ಮಳೆಯಿಂದಾಗಿ ತುಂಬಿ ಹರಿತಾ ಇದೆ. ಮತ್ತೊಂದು ಕಡೆ ಗುಡ್ಡ ಕುಸಿತವಾಗಿ ಆರು ಜನರು ಸಿಲುಕಿಕೊಂಡಿದ್ದಾರೆ ಮನೆಯೊಳಗಡೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಈಗಾಗಲೇ ಇಬ್ಬರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಇಬ್ಬರ ರಕ್ಷಣೆಯಲ್ಲಿ ಮಗು ಕೂಡ ಇತ್ತು ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಮಗುವನ್ನ ರಕ್ಷಿಸಿ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಮಗುವಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಇನ್ನು ನಾಲ್ವರ ರಕ್ಷಣೆ ಆಗ್ಬೇಕಾಗಿದೆ. ರಕ್ಷಣೆಯನ್ನ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಸ್ಥಳೀಯರು ಕೂಡ ಸಾಥ್ ಕೊಟ್ಟಿದ್ದಾರೆ. ಮನೆ ಕುಸಿತ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಇನ್ನು ಮುಂದಿನ ನಾಲ್ಕೈದು ದಿನ ಭಾರೀ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆದಿತ್ಯ ರಾವ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಆದಿತ್ಯ, ಉಳ್ಳಾಲದ ಎರಡು ಕಡೆ ಮನೆಗಳ ಮೇಲೆ ಗುಡ್ಡ ಕುಸಿತ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯಾವ ರೀತಿಯಾಗಿ ಕಾರ್ಯಾಚರಣೆ ಮುಂದುವರೆದಿದೆ ಅಂತ ಹೇಳಿ.
ಎಸ್ ರಮ್ಯಾ, ಈಗಾಗಲೇ ಉಳ್ಳಾಲ ತಾಲೂಕಿನಲ್ಲಿ ಕಳೆದ ಅಂದ್ರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ತಡರಾತ್ರಿಯಿಂದಲೇ ಜೋರಾಗಿ ಮಳೆ ಕೂಡ ಸುರಿತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಆ ಉಳ್ಳಾಲ ತಾಲೂಕಿನ ಎರಡು ಕಡೆಗಳಲ್ಲಿ ಮನೆ ಮೇಲೆ ಗುಡ್ಡ ಕುಸಿದಿರುವಂತದ್ದು. ಆ ಇದರಲ್ಲಿ ಆರು ಜನ ಅಂದ್ರೆ ಮನೆ ಒಳಗಡೆ ಆರು ಜನ ಸಿಲುಕಿರುವ ಶಂಕೆ ಕೂಡ ಈಗ ವ್ಯಕ್ತವಾಗಿರುವಂತದ್ದು. ಆ ಮಂಟಪದ ಬಳಿ ಗುಡ್ಡ ಕುಸಿದು ಆ ಈ ಪೈಕಿ ಐವರು ಈ ಒಂದು ಮನೆಯಲ್ಲಿ ಆ ಐವರನ್ನು ರಕ್ಷಣೆ ಕೂಡ ಮಾಡಲಾಗಿದೆ. ಆ ಮೂರು ಮತ್ತು ಬಳಿಕ ಈಗ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ತಂಡಗಳು ಬಂದು ರಕ್ಷಣೆ ಮತ್ತು ಸ್ಥಳೀಯರು ಸೇರಿಕೊಂಡು ರಕ್ಷಣೆ ಮಾಡಿರುವಂತದ್ದು. ಅಂದ್ರೆ ನಿನ್ನೆ ತಡರಾತ್ರಿ ಮನೆ ಒಳಗಡೆ ಮಲಗಿರುವಂತದ್ದು. ಅಂದ್ರೆ ಸಹಜವಾಗಿ ಎಲ್ಲರೂ ಕೂಡ ಮನೆ ಒಳಗಡೆ ಹೇಗೆ ರಾತ್ರಿ ಹೊತ್ತು ಊಟ ಮಾಡಿ ಮಲಗಿದ್ದಾರೆ. ಪಕ್ಕದಲ್ಲಿದ್ದಂತಹ ಗುಡ್ಡ ನೇರವಾಗಿ ಮನೆ ಒಳಗೆ ನುಗ್ಗಿರುವಂತದ್ದು. ಇದರಿಂದಾಗಿ ಸಂಪೂರ್ಣವಾಗಿ ಮನೆ ಒಳಗಡೆ ನೀರು ಮತ್ತು ಮಣ್ಣುಗಳು ತುಂಬಿ ಅದರ ಅಡಿಯಲ್ಲಿ ಐದು ಜನ ಸಿಲುಕಿರುವಂತದ್ದು. ಈಗಾಗಲೇ ಐವರನ್ನು ರಕ್ಷಣೆ ಕೂಡ ಮಾಡಲಾಗಿರುವಂತದ್ದು. ದೇರಳಕಟ್ಟೆ ಕಾನಕೆರೆಯಲ್ಲಿ ಮನೆಯೊಳಗೆ ಗುಡ್ಡ ಕುಸಿದು ಫಾತಿಮಾ ಎಂಬಾಕೆ ಆರು ವರ್ಷದ ಮಗುವನ್ನು ಕೂಡ ಈಗ ಸಿಲುಕಿರುವಂತದ್ದು. ಈಗ ಮಗು ರಕ್ಷಣೆ ಮಾಡಿ ಗಂಭೀರ ಪರಿಸ್ಥಿತಿಯಲ್ಲಿ ಕೂಡ ಇರುವಂತದ್ದು. ಸ್ಥಳೀಯ ಆಸ್ಪತ್ರೆಗೆ ಕೂಡ ರವಾನೆ ಮಾಡಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಈ ಪ್ರದೇಶಕ್ಕೆ ಭೇಟಿ ನೀಡಿ ಆ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿರುವಂತದ್ದು. ಅಂದ್ರೆ ಸಂಪೂರ್ಣವಾಗಿ ಮನೆ ಒಳಗಡೆ ನೀರು ಮತ್ತು ಮಣ್ಣು ತುಂಬಿಕೊಂಡಿರುವಂತದ್ದು. ಇದರಿಂದಾಗಿ ಅಂದ್ರೆ ಪಕ್ಕದಲ್ಲೇ ಗುಡ್ಡ ಇತ್ತು. ಆ ಪಕ್ಕದ ಗುಡ್ಡದ ಮನೆ ಹತ್ರದಲ್ಲೇ ಗುಡ್ಡಗಳು ಗುಡ್ಡ ಇದ್ದ ಇದ್ದ ಕಾರಣ ನೇರವಾಗಿ ಆ ಮಣ್ಣಿನ ಮತ್ತು ನೀರಿನ ರಭಸಕ್ಕೆ ಆ ಮನೆ ಒಳಗೆ ನುಗ್ಗಿರುವಂತದ್ದು. ಇದರಿಂದಾಗಿ ಈ ಘಟನೆಗಳು ಆ ಮಂಗಳೂರಿನ ಉಳ್ಳಾಲದಲ್ಲಿ ನಡೆದಿರುವಂತದ್ದು. ಅಂದ್ರೆ ನಿರಂತರವಾಗಿ ಕಳೆದ ರಾತ್ರಿಯಿಂದಲೇ ಮಳೆ ಜೋರಾಗಿ ಸುರಿಯುತ್ತಿದೆ. ಆ ಇದರಿಂದಾಗಿ ಇಂತಹ ಘಟನೆಗಳು ಕೂಡ ನಡೆದಿರುವಂತದ್ದು. ಜೊತೆಗೆ ಮಂಗಳೂರು ನಗರ ಕೂಡ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು. Ramya.
Right Aditya, thank you ತಮ್ಮೆಲ್ಲ ಮಾಹಿತಿಗಾಗಿ.
ಕರಾವಳಿಯಲ್ಲಿ ಇನ್ನೂ ನಿಂತಿಲ್ಲ ವರುಣನ ಆರ್ಭಟ. ಮಂಗಳೂರಿನ ಮಿಷನ್ ಸ್ಟ್ರೀಟ್ ರಸ್ತೆ, ರಾವಂಡ್ ರಾವ್ ವೃತ್ತ, ಕೊಪ್ಪರ ಹಿತ್ಲು ಪ್ರದೇಶ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನೀರಿನಲ್ಲಿ ಸಿಲುಕಿದಂತಹ ಜನರನ್ನ ರಕ್ಷಣೆ ಕೂಡ ಮಾಡಲಾಗಿದೆ. ಮನೆ, ಅಂಗಡಿಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ನಷ್ಟ ಆಗಿದೆ. ಉಳ್ಳಾಲ ತಾಲೂಕಿನಲ್ಲೂ ಕೂಡ ಭಾರೀ ಮಳೆಯಾಗಿದ್ದು ಕುಂಪಲ, ಉಳ್ಳಾಲ ಬಯಲು ಭಾಗದಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿದೆ. ನಿರಂತರವಾಗಿ ಮಳೆ ಆಗ್ತಾ ಇರುವುದರಿಂದ ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅಂಗನವಾಡಿಯಿಂದ ಪ್ರೌಢಶಾಲೆಯವರೆಗೂ ಕೂಡ ಜಿಲ್ಲಾಡಳಿತ ರಜೆಯನ್ನ ಘೋಷಣೆ ಮಾಡಿದೆ. ರಾಜ್ಯದಲ್ಲಿ ಮಳೆ ಅವಾಂತರ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಅಲರ್ಟ್ ಆಗಿದೆ. ಈಗಾಗಲೇ ಎಲ್ಲಾ ಸಚಿವರಿಗೂ ಉಸ್ತುವಾರಿ ನೀಡಿರುವಂತಹ ಜಿಲ್ಲೆಗಳಿಗೆ ಹೋಗೋದಕ್ಕೆ ಸೂಚನೆಯನ್ನ ನೀಡಿದ್ದು, ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆ ಕೂಡ ಆಗತ್ತೆ. ಎಲ್ಲಾ ಜಿಲ್ಲೆಗಳ ಡಿಸಿ ಸಿಇಒಗಳೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚರ್ಚೆಯನ್ನ ಕೂಡ ನಡೆಸಲಿಕ್ಕಿದ್ದಾರೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಮೀಟಿಂಗ್ ನಡೆಯಲಿದ್ದು, ಎಲ್ಲಾ ಜಿಲ್ಲೆಗಳಿಂದ ಮಳೆ ಹಾನಿ ಬಗ್ಗೆ ಮಾಹಿತಿಯನ್ನ ಕೂಡ ಪಡೆಯಲಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ. ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. ಮೂರು ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ ಒನ್ ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ ಗ್ಯಾರಂಟಿ.
ಸಂಪರ್ಕಿಸಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಮೂರು ಮೂರು ನಾಲ್ಕು ಆರು ಆರು ಒಂಬತ್ತು ಒಂಬತ್ತು ಸೊನ್ನೆ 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 ಐದು. Welcome back. ಬೆಂಗಳೂರಿನಲ್ಲಿ ಸಲೂನ್ಗೆ ನುಗ್ಗಿ ಲೇಡಿ ರೌಡಿ ಗ್ಯಾಂಗ್ ದಾಂಧಲೆಯನ್ನ ನಡೆಸಿದೆ. ಸಲೂನ್ ಸಿಬ್ಬಂದಿ ಮೇಲೆ ಮಹಿಳೆಯೊಬ್ಬಾಕೆ ಹಲ್ಲೆಯನ್ನ ನಡೆಸಿದ್ದಾಳೆ. ಸಲೂನ್ನಲ್ಲಿ ಹಲ್ಲೆ ಮಾಡಿ ಬಳಿಕ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆಯನ್ನ ನೀಡಿರುವಂತಹ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಅಮೃತಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಐವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೊದಲು ಕೇಸ್ ಮಾಡ್ತಾ ಇದ್ದಂತಹ ಅಂದ್ರೆ ಕೆಲವು ಕೆಲಸವನ್ನ ಮಾಡ್ತಾ ಇದ್ದಂತಹ ಸ್ಪಾನಲ್ಲಿ ಕೆಲಸವನ್ನ ಬಿಟ್ಟು ಹೊಸ ಸಲೂನ್ ಮಾಡಿದ್ದಕ್ಕೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಸಲೂನ್ಗೆ ನುಗ್ಗಿದಂತಹ ಲೇಡಿ ಸಿಗರೇಟ್ ಅನ್ನ ಸೇದುತ್ತಾ ಸಂಜು ಎಂಬಾತನಿಗೆ ಕಾಲಿನಿಂದ ಒದ್ದು ರೌಡಿಸಂ ಮಾಡಿರುವಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಬಗ್ಗೆ ಸಂಜು ಪತ್ನಿ ದೂರನ್ನ ಕೂಡ ಕೊಟ್ಟಿದ್ದು, ಹಲ್ಲೆ ಮಾಡಿದಂತಹ ಕಾವ್ಯ, ಮೊಹಮ್ಮದ್, ಸ್ಮಿತಾ ಮತ್ತು ಇಬ್ಬರು ಅಪರಿಚಿತರ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಈ ಬಾರಿ ಬೇಸಿಗೆಯಲ್ಲಿ ಜಲಾಶಯ, ಕೆರೆ ಕಟ್ಟೆಯಲ್ಲಿ ನೀರಿದ್ದ ಹಿನ್ನೆಲೆ ರೈತರಿಗೆ ಉತ್ತಮ ರೀತಿಯಲ್ಲೇ ಭತ್ತದ ಇಳುವರಿ ಬಂದಿತ್ತು. ಇನ್ನೇನು ಭತ್ತ ಕಟಾವಿಗೆ ಮುಂದಾಗಬೇಕಿದ್ದಂತಹ ಅನ್ನದಾತನಿಗೆ ಈಗ ಸಂಕಷ್ಟ ಎದುರಾಗಿದೆ. ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರದಂತಾಗಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಗೆ ರೈತರಿಗೆ ವರ್ಷದ ಕೂಳೆ ಇಲ್ಲದಂತಾಗಿದೆ. ಆ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಮಲೆನಾಡಿನಲ್ಲಿ ವರುಣಾರ್ಭಟ, ಅನ್ನದಾತ ಕಂಗಾಲು. ಸೈಕ್ಲೋನ್ ಮಾನ್ಸೂನ್ ಎಫೆಕ್ಟ್, ನೆಲಕಚ್ಚಿದ ಬೆಳೆ. ಹೀಗೆ ಒಂದೆಡೆ ತೆನೆ ತುಂಬಿ ಕಟಾವಿಗೆ ಬಂದು ನಿಂತಿರೋ ಭತ್ತ, ಮೊಳಕೆ ಒಡೆದು ಹಾಳಾಗಿರೋ ಭತ್ತವಿದ್ದರೆ ಮತ್ತೊಂದೆಡೆ ಮಳೆಯಲ್ಲೇ ಹಾಳಾಗ್ತಾ ಇರೋ ದನಕರುಗಳಿಗೆ ಮೀಸಲಿಟ್ಟ ಹುಲ್ಲು. ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು ಶಿವಮೊಗ್ಗ ಜಿಲ್ಲೆಯ ಪುರದಾಳು ಗ್ರಾಮದಲ್ಲಿ. ಹೌದು, ಮಲೆನಾಡು ಶಿವಮೊಗ್ಗದಲ್ಲಿ ಕಳೆದ ಹದಿನೈದು ದಿನದಿಂದ ಎಡಬಿಡದೆ ಸುರಿಯುತ್ತಿರೋ ಧಾರಾಕಾರ ಮಳೆಯಿಂದ ಬೇಸಿಗೆಯಲ್ಲಿ ಭತ್ತ ಬೆಳೆದ ರೈತರು ಈಗ ಕಂಗಾಲಾಗಿದ್ದಾರೆ. ಇನ್ನೇನು ಭತ್ತ ಕಟಾವು ಮಾಡಬೇಕು ಅನ್ನುವಷ್ಟರಲ್ಲೇ ಮಳೆ ಪ್ರಾರಂಭವಾಗಿದೆ. ಇದರಿಂದ ಕಟಾವಿನ ಹಂತಕ್ಕೆ ಬಂದಿದ್ದ ಭತ್ತ ಕೈಗೆ ಸಿಗದೆ ಹಾಳಾಗುವ ಆತಂಕ ಒಂದೆಡೆ ಆದ್ರೆ, ಮತ್ತೊಂದೆಡೆ ಜೀವನಕ್ಕೆ ಆಧಾರವಾದ ಜಾನುವಾರುಗಳಿಗೆ ಮೇವಾಗಬೇಕಿದ್ದ ಭತ್ತದ ಹುಲ್ಲು ಧಾರಾಕಾರ ಮಳೆಗೆ ಗದ್ದೆಗಳಲ್ಲಿಯೇ ಹಾಳಾಗುತ್ತಿದೆ. ಹೀಗಾಗಿ ರೈತನೀಗ ಭತ್ತವೂ ಇಲ್ಲದೆ ಹುಲ್ಲು ಸಹ ಇಲ್ಲದೆ ದಿಕ್ಕೇ ತೋಚದಂತಾಗಿದೆ.
ಇಂಥ ಒಂದು ಹದಿನೈದು ದಿವಸದಿಂದ ಭಾರಿ ಮಳೆ ಶುರುವಾಗಿ ಎಲ್ಲಿ ತಿರುಗಾಡೋಂಗಿಲ್ಲ, ಅಷ್ಟು ನೀರು, ಚಾನಲು, ತೋಟ ಎಲ್ಲ ಕೊಚ್ಕೊಂಡು ಹೋಗ್ತಾಯಿದೆ. ಅದಕ್ಕಾಗಿ ನಾವು ಇನ್ನೊಂದು ಏನು ಕೇಳ್ತಾ ಇರೋದು ಅಂತಂದರೆ, ಈಗಿನ ಒಂದು ಪರಿಸ್ಥಿತೀಲಿ ನಾವು ಜೀವನ ಮಾಡೋದೇ ಭಾರಿ ಕಷ್ಟ ಆಗಿದೆ.
ಇನ್ನು ಈ ಬಾರಿ ಜಲಾಶಯ ಸೇರಿದಂತೆ ಕೆರೆ ಕಟ್ಟೆಗಳಲ್ಲಿ ನೀರು ಇದ್ದ ಹಿನ್ನೆಲೆ ನೀರಾವರಿ ಪ್ರದೇಶದ ರೈತರು ಭತ್ತ ನಾಟಿ ಮಾಡಿದ್ರು. ಅದರಂತೆ ಉತ್ತಮ ಫಸಲು ಸಹ ಬಂದು ಭತ್ತ ಈಗ ಕಟಾವು ಮಾಡಬೇಕಿತ್ತು.
ಆದ್ರೆ ಎಡಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಕಟಾವಿಗೆ ಬಂದ ಭತ್ತ ಕೊಯ್ಯುವ ಮಷಿನ್ಗಳು ಸಹ ಗದ್ದೆಯಲ್ಲೇ ನಿಲ್ಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ತೆನೆ ತುಂಬಿ ಕಟಾವಿಗೆ ಬಂದ ಭತ್ತದ ಗದ್ದೆಯಲ್ಲಿ ಅರ್ಧ ಅಡಿಗೂ ಹೆಚ್ಚು ನೀರು ನಿಂತಿದೆ. ಕಷ್ಟಪಟ್ಟು ಬೆಳೆದ ಬೆಳೆಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ರೈತರಿಗೀಗ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಏನಾಗಿದೆ ಅಂದರೆ ಇಡೀ ಪುರದಾಳ ಗ್ರಾಮದಲ್ಲಿ ಅಂದಾಜು ಹೆಚ್ಚು ಕಡಿಮೆ ನಾಲ್ಕೂವರೆಯಿಂದ ಐದು ಕೋಟಿ ಐದು ಕೋಟಿ ರೂಪಾಯಿನಷ್ಟು ನಮ್ಮ ಗ್ರಾಮಕ್ಕೆ ನಷ್ಟ ಆಗಿದೆ. ಇಲ್ಲಿ ಏನು ಅಂದರೆ ಫಸಲಿಗೆ ಬಂದಿರತಕ್ಕಂಥ ಭತ್ತದ ಜೊತೆಗೆ ಹುಲ್ಲು ಕೂಡ ನಾಶ ಆಗಿರ್ತಕ್ಕಂಥವು, ಹೈನುಗಾರಿಕೆಗೂ ಕೂಡ ಒಂದು ದೊಡ್ಡ ತೊಂದರೆ ಆಗಿದೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಗಮನ ಹರಿಸಿಕೊಂಡು ದಯವಿಟ್ಟು ನಮ್ಮ ರೈತರುಗಳಿಗೆ ಆಸರೆಯಾಗಿ ನಿಂತು ಪರಿಹಾರವನ್ನು ಕೊಡಬೇಕಾಗಿ ಅವರಲ್ಲಿ.
ಒಟ್ಟಾರೆ ಎಡೆಬಿಡದೆ ಸುರಿಯುತ್ತಿರುವ ಮಳೆಗೆ ಭತ್ತ ಬೆಳೆದ ರೈತನ ಬದುಕು ದುಸ್ತರವಾಗಿದ್ದು, ಕೂಡಲೇ ಸರ್ಕಾರ ಅನ್ನದಾತನ ನೆರವಿಗೆ ಧಾವಿಸಿ ಪರಿಹಾರ ನೀಡುವುದರೆಡೆಗೆ ಗಮನ ನೀಡಲಿ ಎನ್ನುವುದೇ ನಮ್ಮ ಆಗ್ರಹ. ಕ್ಯಾಮರಾಮನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, Guarantee News, ಶಿವಮೊಗ್ಗ.
ಇವಿಷ್ಟು ಉದಯ ವಾರ್ತೆಯ ಹೈಲೈಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಮರ್ ಮೊಟ್ಟೆಯಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.